ಜೋಳ ಮರಿ ಒಳಗೆ ಈ ಸೈಜ್ ಇರ್ಬೇಕು ನೋಡಿ, ಹಿಂಗೆ ಹೈಟ್ ಲೆಂತ್ ಇರ್ಬೇಕು ನೋಡ್ರಿ. ಹೆಂಗಾಗಿದ್ರಿ?
ಇವು 15,000ದಂಗೆ ಹೇಳಕತ್ತಾರ, ನಾವು 10,000ದಂಗೆ ಕೇಳೇವಿ.
ಹ್ಞೂ ರೀ. 10,000 ಕೇಳಿರಿ.
ಹಾಂ,
15,000 ಹೇಳತ್ರ 10,000. ಯಾರೋ ಮರಿ ಇವು?
ಮರಿ ದುಗ್ಗತಿ.
ದುಗತಿ.
ಚಳಗೇರಿ ಚಳಗೇರಿ ಕಾಂತನವ್ರು.
15,000, 10,000 ರೂಪಾಯಿ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ. ಈ ಮಾರ್ಕೆಟ್ ನಿಮಗೆ ಇಲ್ಲಿ ಮಾರ್ಕೆಟ್ ಒಳಗೆ ರೈತರ ಮಾಲ್ ಜಾಸ್ತಿ ಬರ್ತದೆ ನೋಡ್ರಿ. ಎಷ್ಟಿದೆ ಮರಿ ಇದು? ಭಾಳ ಚೆನ್ನಾಗಿದೆ ನೋಡಿ.
ಅಣ್ಣ 26.5 ಹೇಳಿದ್ವಿ.
26.5. ಜಾತಿ ಒಳಗೆ ಭಾಳ ಚೆನ್ನಾಗಿದೆ ನೋಡ್ರಿ ಮರಿ ಇದು. ಮರಿ ಗಟ್ಟಿ ಐತಿ, ಮರಿ ಚೆನ್ನಾಗೈತಿ. ಎಲ್ಲಿ ನೋಡ್ರಿ, 16, 18, 20,000 ಮಟ ಇದಾವೆ ನೋಡ್ರಿ. ಎಲ್ಲ ಕೊಂಬು ಗಡ್ಡೆ ಒಳಗೆ ನೀಟ್ ಇದಾವೆ ಮತ್ತು ಗಟ್ಟಿ ಇದಾವೆ ಮರಿ. ಬಟ್ಲ ಇಲ್ಲ, ಬಟ್ಲ ಮರಿನ ತೋರಿಸ್ತೀನಿ ತಡಿ, ಇಲ್ಲೇ ಯಾರು ಇರ್ಬೋದು ಅವರು. ಏನು ರೇಟ್ ಇವು?
ಇದು 14.
14 ರೀ. ಇಲ್ಲಿ ಸ್ವಲ್ಪ ಮರಿ ವ್ಯಾಪಾರ ಆಗತ್ತೆ ನೋಡ್ರಿ, ಕೇಳೋಣ ಹೆಂಗೆ ಹೆಂಗೆ ತೊಂದ್ರೆ. ಯಜಮಾನ್ರಿ, ಜೋಡಿ ಎಷ್ಟಿಗೆ ತೊಗೊಂದಿರಿ ನೀವು? ಜೋಡಿ ಎಷ್ಟಿಗೆ ತೊಗೊಂದಿರಿ?
36.
36. ಅವ್ರು ಎಷ್ಟು ಹೇಳಿದ್ರಿ? ವ್ಯಾಪಾರ ಎಷ್ಟು ಹೇಳಿದ್ರು?
ಅವರು 30 40 ಹೇಳಿದ್ರು.
40 ಹೇಳಿದ್ರಿ, 36ಕ್ಕೆ ತೊಗೊಂದಿರಿ, ಪರವಾಗಿಲ್ಲ. ಅವ್ರಿ ಎದಕ್ಕೆ ರೀ ಈಗ? ಯಾವ ಹಬ್ಬ ಐತ್ರಿ? ದೀಪಾವಳಿ ಕುರಿ ಕೊಯ್ತೀರಾ? ಅಮಾಸಿ ಕೊಯ್ತೀರಾ? ಓಕೆ, ದೀಪಾವಳಿಗೆ ಅಮಾಸಿ ಕುರಿ ಕೊಯ್ಯಕ್ಕೆ ತೊಗೊಂಡಾರ ನೋಡ್ರಿ. ಯಾವ ಊರು ಹೇಳಿದ್ರಿ? ಕೆಂಗಾಪುರ. ಎಲ್ಲಿ ಬರ್ತಿದ್ರಿ ಇದು?
ಮುಂದೆ.
ಬಸಪಟ್ಟಣ ಮುಂದೆ. Okay okay okay. ಇದು ಒಳ್ಳೆ ರೇಟಿಗೆ ತಗೊಂಡ ನೋಡ್ರಿ, ಇದು ಒಳ್ಳೆ ರೇಟಿಗೆ ತಗೊಂಡ್ರೆ. ಇಲ್ಲಿನೂ ಒಂದು ಎರಡು ಮರಿ ವ್ಯಾಪಾರ. ಎಷ್ಟಿಗೆ ತೊಗೊಂಡ್ರಿ ಅಣ್ಣ ರೀ ಇದು ಮರಿ? ಹ್ಞೂ ರೀ,
ಇದು 11.5.
11.5ಕ್ಕೆ ತೊಗೊಂಡಿರಿ. ಮೇಸಕ್ಕ ಇದು
ಇದು 14.
14. ಇದೂ ಒಳ್ಳೆ ರೇಟಿಗೆ ತೊಗೊಂಡಿರಿ ನೋಡ್ರಿ. ಯಾವ ಊರು ರೀ?
ಮಳೆಯಲ್ಲಿ.
ಒಳ್ಳೆ ಈ ಟೈಪ್ ರೈತರು ಭಾಳ ಬರ್ತಾರೆ ನೋಡಿ ಮಾರ್ಕೆಟ್. ಅಣ್ಣ, ಇದು ಎಷ್ಟಿಗೆ ತೊಗೊಂಡ್ರಿ ಅಣ್ಣ ಜೋಡಿ ಇದು? ಅಣ್ಣ, ಜೋಡಿ ಎಷ್ಟು ತೊಗೊಂಡ್ರಿ ಅಣ್ಣ ಇದು?
ಯಾವ್ದು?
ಹ್ಞೂ, ಎಷ್ಟೀಗ?
25ಪ್ಪ.
25. ಓಕೆ. ಮೇಸಕ್ ತಗೊಂಡ್ ನೋಡ್ರಿ ಇವಂದು ಹುಡುಗದ್ದು. ಎಷ್ಟು ರೀ ನೇರು ಅಣ್ಣ ಜೋಡಿ ಇದು? 18,000 ರೂಪಾಯಿ ಜೋಡಿ.
ನೀನ್ ಒಣಗ್ ನೋಡ್ತೀನಿ ನೋಡ್ಲೆ ಕೊಡೋದ್ರ ನಾನು.
ಗೆಜ್ಜೆ ಸಮೇತ. ಆ ಗೆಜ್ಜೆ ಕೊಡ್ತೇನೆ ನೀನು.
ಚೀಪ್ ಚೀಪ್ ಬೆಸ್ಟ್ ರೇಟ್ ಅಣ್ಣ.
ಚೀಪ್ ಆ್ಯಂಡ್ ಬೆಸ್ಟ್ ಅಂತ. ಎಷ್ಟು ರೇಟ್?
ಯಾವ ಇವಣ ಇವಣ?
ಯಾವ ಇವು?
ಇವಣ.
ಹ್ಞೂ.
ಇವು ಬರೇ 10.5 11,000 ಅಣ್ಣ. ಬೇಕಾದ ಹಿಡ್ಕಲ್ಲ ಅಣ್ಣ.
10 11,000 ಯಾವ್ದಾರು ಹಿಡ್ಕೋಬೋದು.
ಯಾವ ಹಿಡ್ಕಲ್ಲ ಅಣ್ಣ, ದೊಡ್ಡ ಮರಿ.
ಓಕೆ.
ಸೈಜ್ ಮರಿ.
ಸರಿ ನೋಡಿ, ದೊಡ್ಡದು. ಲೈವ್ ವೇಟ್ ಒಳಗೆ ಒಂದು 25 28 ಕೆಜಿ ಮಟ್ಟ ಇದೆ ನೋಡ್ರಿ ಮರಿ. 10,500 ರೂಪಾಯಿ ಹೇಳತ್ತಾರ. ಒಳ್ಳೆ ರೇಟ್ ಐತೆ, ಬಂದು ಚೌಕಾಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಏನು ರೇಟ್ ಆಗ್ತಾವೆ ರೀ ಅಣ್ಣ ಇವು?
13.5, 11.5 ಬಂದು ಕೊಡೋದು ನೋಡಿ.
13 ಹೇಳ್ತಾರೆ ನೋಡ್ರಿ, 11.5 ಬಂದ್ರೆ ಕೊಡ್ತಾರಂತೆ. ಫಾರ್ಮಿಗೂ ಚೆನ್ನಾಗಿದೆ ನೋಡ್ರಿ. ಫಾರ್ಮ್ ಅವ್ರು ತೊಗೊಂಡ್ರು ಭಾಳ ಬೆಸ್ಟ್ ಐತಿ. ಏನು ರೇಟ್ ಇದಾವೆ ಇವು?
8.5, 9.5.
8.5, 9.5. ಮರಿ ಸೆಲೆಕ್ಷನ್ ಮಾಡಿ ತಗೊಳದಾರ. ಏನು ರೇಟ್ ಇದಾವೆ ರೀ ಅಣ್ಣ ಇವು?
12.5, 13 ಅದಾವ.
12.5, 13,000 ರೂಪಾಯಿ. ಸೌಕರ್ಯ.
ಹೇಳಿ ಸರ್.
ಇವಂಗ ಯಾಕೆ ನಿಮ್ಮ ಹುಡುಗ ಏನು ವ್ಯಾಪಾರ?
ವ್ಯಾಪಾರ ಇಲ್ಲದ ಕುತ್ಕೊಂಡಾರ್ರಿ. ಈಗ ತಾನಂಗಂದ್ರೆ ತಗರಿ. ಇವೆಲ್ಲ 10.5 ಮರವು 8.5 ಕೊಡ್ತವೆ. ಕಮ್ಮಿ ರೇಟ್ ಈಗ ದೀಪಾವಳಿ ವ್ಯಾಪಾರ.
ದೀಪಾವಳಿ ವ್ಯಾಪಾರ.
ಹೌದ್ರಿ.
ಓಕೆ.
ದೀಪಾವಳಿ ಆಗಿ ಬಳಕ ರೇಟ್ ಜಾಸ್ತಿ.
ಮತ್ತೆ ದೀಪಾವಳಿ ಜಗಳ ಜಾಸ್ತಿ.
ಈಗ ಆಫರ್ ನೋಡ್ರಿ, ಬರ್ರಿ.
ಎಷ್ಟು ರೀ ಓದ್ತಾ ಇದೆ ಯಜಮಾನ್ರೆ?
13,000.
ಕಡಿಗೆ ಒಳಗೆ ಹಿಡ್ಕೊಳ್ರಿ, ಕಡಿಗೆ ಒಳಗೆ ಹಿಡ್ಕೊಳ್ರಿ, ಹೊಡಿ ಹೊಡಿ. ಏನು ರೇಟ್ ಹೇಳಿದಿರಿ ಇವು?
11.5ರಿಂದ 12.
12.5ರಿಂದ 11, ಸಾರಿ, 11.5ರಿಂದ 12,000 ರೂಪಾಯಿ ಮಟ.
11.5ರಿಂದ 12.
ಓಸ್ಗೋಸ್ ಅಂದರೆ ಒಂದು 10,000ರಿಂದ ಬಿಡ್ತೀರಿ?
10.5, 11 ಬಂದು ಬಿಡ್ತಾರೆ.
10.5, 11ಕ್ಕೆ ಬಂದರೆ ಬಿಡ್ತಾರೆ ನೋಡ್ರಿ. ಚೆನ್ನಾಗಿದೆ ನೋಡಿ ಮರಿ, ದೊಡ್ಡದಾವು, ಚೆನ್ನಾಗಿದಾವೆ. ಎಷ್ಟು ರೀ ಜೋಡಿ ಸೌಕರ್ಯ ಇವು?
ಇವು 60,000 ಜೋಡಿ.
60,000. ನೀವೇ ಮೇಸ್ ತಂದಿರಿ? ಏನು ರೀ ಹೆಸರು ನಿಮ್ಮದು?
ಬಸಪ್ಪ.
ಹೊಸಪ್ಪ. ಯಾವ ಊರು ರೀ? ರೈತರೇ ತಂದಾರ ನೋಡ್ರಿ. ರೈತರ ಮಾಲು ಭಾಳ ಬರ್ತೈತೆ ನೋಡ್ರಿ. ಎಲ್ಲ ರೈತರ ಮಾಲು ನೋಡ್ರಿ ಎಲ್ಲ. ಏನು ರೇಟ್ ಆಗ್ತಾವಣ್ಣ ಒಂದೊಂದು ಇವು?
15, 16.
15, 16.
ಹುಡುಗ ಮೀಸ್ ಬಂದವು, ಹುಡುಗಿ ಸಿಗಾಕೊಲ್ರಿ.
ಹಾಂ.
ಆ ಹುಡುಗ ಮದುವೆ ಮಾಡಕ್ಕೆ ಹುಡುಗಿ ಬಂದು ಕುರಿ ಕಾಯ್ಬೇಕ್ರಿ.
ಹೌದ್ರಿ, ನಿಮ್ದಾಗಿದ್ರಿ?
ನಾವು ನೋಡಕತ್ತೇವ್ರಿ, ಅವ್ನು ಒಲ್ಲೆ ಅನ್ನಕತ್ತೇನ್ರಿ.
ಅಲ್ಲಿ ನಿಮ್ದಾಗಿದ್ರಿ ಮದ್ವೆ?
ನಮ್ದು ಆಗೆಲ್ಲ ಭಾಳ ಆಗೈತ್ರಿ.
ಅವ್ರದ್ದಾಗೈತಿ, ಇವ್ರಿಗೆ ಹುಡುಕಾದ ಅಂತ ನೋಡ್ರಿ. ಏನು ರೇಟಿಗೆ ಮುಗಿಸ್ಬೋದ್ರಿ ಅವ ನೀವು?
ಈ ಕುರಿ 15.5 ಮುಗ್ಸಂಗ ರೆಡಿ ಅದಾವ್ರಿ, ಕೊಡಕ್ಕೆ ರೆಡಿ ಇಲ್ಲ ಸರ್.
ಓಕೆ, 15ವರಿಂದ ನೋಡ್ರಿ, ಅವರು ಕೊಡ್ತಾರೆ ನೋಡ್ರಿ. ಎಷ್ಟು ರೀ ಜೋಡಿ ಯಜಮಾನ್ರಿ ಅದು? ಜೋಡಿ ಎಷ್ಟು ರೀ?
35 ರೀ.
35,000 ರೂಪಾಯಿ. ಇಲ್ಲ ಐತೆ ನೋಡ್ರಿ, ರೈತರ ಮಾಲ್ ಎಲ್ಲ ಓಸ್ ಅವರೇ ಮೇಸ್ ತಂದಾರ. ಏನು ರೇಟ್ ಹೇಳತ್ತೀರಿ ಸೌಕರ್ಯ ಇವು? ಅವ್ರಿಗೆ ಕೇಳೋಣ. ಒಂದೊಂದು ಏನೇನು ರೇಟ್ ಹೇಳತ್ತೀರಿ?
ಇದು 20.
ಹಾಂ, ಏನು ರೇಟ್ ಹೇಳತ್ತೀರಿ?
ಇದು 25 ಹೇಳಿದ್ನ.
ಹಾಂ, 25,000 ರೂಪಾಯಿ ಒಂದೊಂದು ಹೇಳಿದಿರಿ. ಓಕೆ,
ಏ ಅವು ಕಮ್ಮಿ.
20,000 25,000. ಏ ಆರಾಮಿದ್ರಿ? ಆರಾಮ್ ನೋಡ್ರಿ, ಫೈನ್.
ಏನ್ ರೇಟ್ ಇವತ್ತು? ಏನು ಹಬ್ಬ ದೀಪಾವಳಿ ಅಂತ ರೇಟ ಏನು ಅಂತ?
ಭಾಳ ರೇಟ್ ಆಗ್ಬಿಟ್ಟಿದ್ರಿ. ಹಾಂ,
25,000ದವು ಕೇಳಿದ್ರೆ ಅವನವನ 10 15,000 ಭಾಳ ಅಂತ, 25 30,000 ಅಂತ. ಏನ್ ಮಾಡೋದು?
ಅವ್ರದ್ದು ಇವತ್ತು ಬರ್ತಡೇ ಆಗಲಿ ಬಿಡ್ರಿ ಮತ್ತೆ.
ಹಬ್ಬ ದೀಪಾವಳಿ ಹಬ್ಬದ ಪ್ರಯುಕ್ತ ಭಾಳ ರೇಟು.
ಹೌದು,
ಕಮ್ಮಿ ಇಲ್ಲ ಬಿಡ್ರಿ, 1,000 ರೂಪಾಯಿ ಕೆಜಿ ಲೆಕ್ಕ.
ಕಡಿಮೆ 1,000 ರೂಪಾಯಿನೇ ಯಾವಾಗ ಇರೋದು, 1,000 ರೂಪಾಯಿ ಕೆ ಜಿನೇ ಅದು.
ಅಂಗಡಿಯಾಗ 700 750 ರೂಪಾಯಿ ಒಳ್ಳೆ ಮಟನ್ ಕೊಡ್ತಾರಲ್ಲ ಅದು.
ಅಂಗಡಿ ಅವು ಹೆಣ್ಗುರಿಗೆ ಕೊಯ್ದು ಕೊಡ್ತಾರೆ ಸತಿಗೆ. ಹೆಣ್ಗುರಿ ಗೊಡ್ಡ ಕುರಿ ಅಂತ ಎಲ್ಲ ಕೊಯ್ದು ಕೊಡ್ತಾರೆ.
ಸರಿ ಸರಿ, ಆಯ್ತು, ಓಕೆ.
ಇವು ಕುರಿ ಏನಪ್ಪ ಅಂದರೆ ಯಾವಾಗ ನೀವು ಕುರಿ ನನಗೆ ಗೊತ್ತಿರಂಗೆ ನಾ ಮಾರ್ಕೆಟ್ ನೋಡ್ದಿಲ್ಲ, ಯಾವಾಗ ತೊಗೊಳ್ರಿ 1,000 ರೂಪಾಯಿನೇ ಬೀಳೋದು. ಯಾಕಂದರೆ ಸಾರ ಸಾರ ಅಖಂಡ ತಂದಿರಲ್ಲ, ಹಂಗಾಗಿ ನಿಮಗೆಲ್ಲ 1,000 ರೂಪಾಯಿನೇ ಬೀಳ್ತದೆ ನೋಡ್ರಿ. ಎಲ್ಲ ರೈತರ ಮೇಲೆ ಹಂಗೆ ನೋಡ್ರಿ, 1,000 ರೂಪಾಯಿನೇ ಕೆಜಿ ಬೀಳೋದು. ನೀವು ಹೆಂಗಾರ ನಿಗಾ ಮಾಡ್ತಾಳ್ರಿ, 1,000 ರೂಪಾಯಿನೇ ಬೀಳೋದು ಅದು. ಯಾಕಂದ್ರೆ ಚೊಕ್ಕ ನಿಮ್ಮದೇ ಪೂರ್ತಿ ಇರ್ತಲ್ಲ ನಿಮ್ಮದೇ. ಈಗ ಇದ್ರೊಳಗೆ ಅಂದರೆ ಅವು ಹೆಣ್ಗುರಿ ಅವು ಇವು ಕೊಯ್ದು ಅವರಿಗೆ ಅದ್ರೊಳಗೆ ಲೆವೆಲ್ ಮಾಡ್ಕೊಂತಾರೆ. ಅದಕ್ಕೆ ಮತ್ತು ಪಾಲ್ಗೊಲ್ಲ ಹೇಗೆ ಬೇಚ್ನೆ ತುಮೇಚ್ ಪಾಲ್ಗೊಲ್ಲ ಬೇಚ್ನೆ ನೋಡ್ರಿ.
ಹಾಂ ಹಾಂ, ಪಾಲ್ಗೊಳ್ಳ
ಅಣ್ಣಾರೇ ಮೇಸ್ ತಂದಾರ. ಏನು ರೇಟ್ ಹೇಳತ್ತೀರಿ?
11,000.
11,000 ರೂಪಾಯಿ ಒಂದೊಂದು ಜವಾರಿ ಮರಿ ಅದ ನೋಡ್ರಿ. ಇದ್ರೊಳಗೆ ಜವಾರಿ ಇದಾವೆ, ಸ್ವಲ್ಪ ಕೆಂಗುರಿ ಇದಾವು. ಯಾವ ಊರಣ್ಣ? ಮೇಲೆ ಮುಂದವ್ರಿ, ಮೇಲೆ ಮುಂದವ್ರು ಬಂದ ನೋಡಿ. ಏನು ಹೆಸರು ರೀ? ಅಲಿ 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 ಶೇರ ಖುದಾ ಅಲಿ ಮೌಲ. 11,000 ರೂಪಾಯಿ ಹೇಳತ್ತಾರ ಅವ್ರ ಮೇಸ್ ತಂದ ನೋಡ್ರಿ. ಬರ್ರಿ ತೋರಿಸ್ತೀನಿ ಅಣ್ಣ. ಎಷ್ಟು ರೀ ರೇಟ್ ಇದು?
28
28. ಮಟನ್ ಎಷ್ಟು ಬರ್ತೈತ್ರಿ ಇದು?
ಐತಣ್ಣ, 30 ಕೆಜಿ, 31 32 ಐತಣ್ಣ.
ಎಷ್ಟು ರೀ? 31 32. ಫೈನಲ್ ಎಷ್ಟಿಗೆ ಬಂತೀರಿ ಬಿಡ್ತೀರಿ ಅಣ್ಣ ಬಂದರೆ?
21.5 ಕೇಳ್ತಾರಣ್ಣ, ಕೊಟ್ಟಿಲ್ಲ. 23 23.
ಎಷ್ಟಿಗೆ ಫೈನಲ್ ಬಂದರೆ ಬಿಡ್ತೀರಿ? 23 ಫೈನಲ್ ಬಿಡ್ತೀರಿ. ಓಕೆ ನೋಡಿರಿ, ಓಕೆ. ಮಟನ್ ಲೆಕ್ಕಕ್ಕೆ ಆಯ್ತು ನೋಡ್ರಿ ಇದು. ಇಂಥ ಒಂದೊಂದು ಕುರಿ ಮಟನ್ ಲೆಕ್ಕಕ್ಕೆ ಇರ್ತಾವೆ, ನೋಡ್ತಾ ಹೋಗಷ್ಟೇ ನೀವು. ಮೋಳೆ ಮೋಳೆ ಸಾಲಿಡ್ ಐತೆ ನೋಡ್ರಿ ಮೋಳೆ.
ಭಾರಿ ಇಷ್ಟ ಆಯ್ತು ನೋಡ್ರಿ ಮರಿ, ಹೆಂಗೈತೆ ನೋಡ್ರಿ, ಭಾರಿ ಇಷ್ಟ ಆಯ್ತು ನನಗೆ ಇದು, ಭಾರಿ ಚೆನ್ನಾಗೈತೆ ಮರಿ. ಕುರಿ ಇಲ್ಲಾಂದ್ರೆ ಎರಡಲ್ಲ ಇದು, ಎರಡಲ್ಲ ಅಂದ್ರೆ ವೇಸ್ಟ್, ಸೈಜ್ ನಡೆಯಲ್ಲ. ಹಾಂ, ನಿಮ್ದೇನ್ರಿ ಇದು ಮರಿ ಕುರಿನ ಎರಡಲ್ರಿ ಇದು?
ಎರಡಲ್ಲಿ ಕೆಡವಿದ
ಎರಡಲ್ಲ ಅಂದ್ರೆ ಸೈಜ್ ನಡೆಯಲ್ಲ. ಎಷ್ಟು ರೇಟ್ ಇದು?
ಇದು 28.5 ಹೇಳ್ತೀವಿ.
28.5. ನಮ್ಮ ನಾಗಣ ನೋಡ್ರಿ ಅದು, ನಮ್ಮ ನಾಗಣ ನೋಡ್ಕೊಡ್ರಿ, ಭಾರಿ ಚೆನ್ನಾಗಿದೆ ಮರಿ, ಮರಿ ಭಾರಿ ಚೆನ್ನಾಗಿದೆ. ನಾಗಣ ಎಷ್ಟು ಕೊಟ್ರಿ ಇವತ್ತು? 10 ಕೊಡ್ರಿ. ಬರ್ತಡೇ ಆಗೈತೆ ಒಟ್ಟ, ಬರ್ತಡೇ ಆಗೈತೆ ನೋಡ್ರಿ ನಾಗಣ. ಯಾಕಂದ್ರೆ ದೀಪಾವಳಿಗೂ ಕುರಿ ಕೊಯ್ತಾರ ಅಂತ ನನಗೆ ಫಸ್ಟ್ ಟೈಮ್ ಕೇಳಿದೆ ನಾನು. ಹಾಂ, ಕೊಯ್ತಾರ? ಓಕೆ, ದೀಪಾವಳಿಗೂ ಕುರಿ ಕೊಯ್ತಾರ ನೋಡ್ರಿ. ಒಟ್ಟು ಏನಪ್ಪ ಅಂದ್ರೆ ಎಲ್ಲ ದೇವ್ರ ಹಬ್ಬ ಕೊಟ್ಟೆ ಕುರಿ ಬೇಕೇ ಬೇಕು ನೋಡ್ರಿ. ಯಾವ್ದಾರ ಹಬ್ಬ ಮಾಡ್ರಿ, ಯಾವುದೇ ಕ್ಯಾಶ್ ಒಳಗೆ ಮಾಡ್ರಿ, ಎಲ್ಲ ದೇವ್ರಿಗೆ ಕುರಿ ಕೊಯ್ಯರೇ ಇದಾರೆ. ಮತ್ತೆ ಯಾರು ಕೊಯ್ಯಲ್ಲ ಅಂತಿಲ್ಲ, ಎಲ್ಲರೂ ಕೊಯ್ದೇ ಕೊಯ್ತಾರೆ. ಹರೀಶ ಎಷ್ಟು ಇದು ರೇಟ್? ಹರೀಶ ಎಷ್ಟು ಹರೀಶ? ಹಾಂ, ಆರಲ್ಲ ರೇಟ್ ರೀ? ಹಾಂ, 55,000 ರೂಪಾಯಿ. ಭಾರಿ ತೂಕ ಐತೆ ನೋಡ್ರಿ, 55,000 ರೂಪಾಯಿ. ಎಷ್ಟು ಕೊಟ್ಟಿರಿ ಇಬ್ರು ನೀವು ಇವತ್ತು ಮರಿ? 4 6, ನೀವು 4 6 ನೀವು ಹಗ್ಗ. ಹರೀಶದ್ ಭಾರಿ ಬರ್ತಡೇ ಆಗೈತೆ, ನಾಗಣ ಅಂದ್ರೆ ಹರೀಶದ್ ಭಾರಿ ನಾಗ ಬರ್ತಡೇ ಆಗೈತೆ. ಅಲ್ಲ, ಇವು ಜಾತಿ ಇದೈತೆ ನೋಡ್ರಿ, ಹಂಗಾಗಿ ಒಳ್ಳೆ ಮರಿ ಕೊಟ್ಟಾರ ಭಾಳ. ಅವ್ರದ್ದು ಒಂದು ಟೈಮ್ ರೀ ವ್ಯಾಪಾರ ಮಾಡೋರದು ಪಾಪ, ಯಾಕಂದ್ರೆ ಡೈಲಿ ಹಿಡ್ಕೊಂಬರ್ತಾರ ಪಾಪ ಅವರು, ಗಾಡಿ ಒಳಗೆ ಖರ್ಚು ಗಿರ್ಚಿರ್ತಾವ ಅವ್ರವು ಏನ್ರಿ. ಮತ್ತು ಇವರು ತೊಗೊಳೋದು ರೈತರ ಕಡೆನೇ, ರೈತರ ಕಡೆ ತಂದು ಇವರು ಒಂದು 500,000 ರೂಪಾಯಿ ಲಾಭ ಇಟ್ಟು ಮಾಡ್ತಾರೆ. ಅದು ಟೋಟಲ್ ಎಲ್ಲ ಎಲ್ಲಿ ಪ್ರಾಫಿಟ್ ಹೋಗ್ತದಪ್ಪ, ಎಲ್ಲ ರೈತರಿಗೆ ಹೋದ್ ಲಾಭ ಅದು. ಯಾಕಂದ್ರೆ ಅವ್ರು ತಂದೆ ಥರ ಅವ್ರು ಪ್ಯಾಟಿ ಪ್ಯಾಟಿ ಹಿಡ್ಕೊಂಡು ತಿರ್ಗಲ್ಲ ರೈತರು, ಈಗಿನ ತರಿಗೆ ಕೊಟ್ಟೋಗ್ತಾರೆ. ಇವರು ಒಂದು 500,000 ದುಡ್ಕೊಳ್ಳಿ ಅಂತ ಇವರು ಬಂಡವಾಳ ಹಾಕಿ ಇಲ್ಲಿ ಮಾರ್ಕೆಟ್ ಹೋಗಿ ಬಂದು ಮಾರ್ತಾರೆ. ಮಾರಿಲ್ಲ ಅಂದ್ರೆ ಮತ್ತೆ ಮಾರನೇ ಸಹ ಮಾರ್ತಾರೆ. ಲಕ್ ಮತ್ತೇನು ಮಾಡೋದು, ಹೊಟ್ಟಿಗೋಸ್ಕರ ಏನಾರು ಮಾಡಲೇಬೇಕು.
ಈ 20 ಅರ್ಥ ಮಾಡ್ಕೋಬೇಕಾದ್ರೆ.
ನೀವೇ ಮೇಸ್ ತಂದ್ರೇನ್ರಿ ಯಜಮಾನ್ರೆ? ಎಷ್ಟು ರೀ ಜೋಡಿ ಯಜಮಾನ್ರೆ? ಎಷ್ಟು ರೀ ಜೋಡಿ? ಹಾಂ ಹಾಂ, 39. ನೀವೇ ಮೇಸಿದ್ ಮರಿ? ಯಾವ ಊರ್ರಿ? ಇದೇ ಊರ್ರಿ. ಏನು ರೀ ಹೆಸರು ಯಜಮಾನ್ರೆ? ಹೆಸರೇನ್ರಿ ಯಜಮಾನ್ರಿ ನಿಮ್ದು? ಮಲ್ಲಿಕಾರ್ಜುನ. ಓಕೆ, ಯಜಮಾನ್ರೆ ಮೇಸ್ ತಂದಾರ ಮಾರಕ್. ಆರಾಮಿದ್ರಣ್ಣ? ಎಷ್ಟು ಕೊಟ್ಟಿರಿ ಇವತ್ತು?
ಎರಡು ಕೊಟ್ಟಿದವ್ರಿ ಇವತ್ತು.
ಏನು ರೀ ಎಲ್ಲರೂ 10 15 ಮಾರ, ನೀವು ಎರಡೇ ಕೊಟ್ಟಿರಿ ಅಂತಿರಲ್ರಿ.
ಏನ್ ಮಾಡೋದ್ರಿ, ಎಲ್ಲ ಜನ ಬರ್ಬೇಕಲ್ರಿ.
ಲಾಸ್ಟಿಗೆ ಇದ್ರಿ ಅಂತ ಡೌನ್ ಇದ್ರಿ ನೀವು. ಇಲ್ಲಿ ಲಾಸ್ಟಿಗೆ ಇದ್ರಲ್ಲ, ಹಂಗಾಗಿ ಡೌನ್ ಇದ್ರಿ.
10 15 ಕೊಡ್ಲಿ, ನಮಗೆ ಇರೋದು 6 ರೀ.
ಹೌದ್ರಿ? ಓಕೆ, ಆರಾಮಿದ್ರಲ್ಲ?
ಹಾಂ, ಹ್ಞೂ ಸಾಹೇಬ್ರ.
ಓಕೆ. ಎಷ್ಟು ರೀ ಇದು ಜೋಡಿ? ಎಷ್ಟು ರೀ? 46,000 ರೂಪಾಯಿ. ಎಷ್ಟು ಮಾರೀರಿ ನೀವು? 40 ಮೇಲೆ ಫೈನಲ್. 3 ಕೊಟ್ಟಿರಿ ನೋಡ್ರಿ. ಇಲ್ಲಿ ಸ್ಟಾರ್ಟಿಂಗ್ ಇರೋರೆಲ್ಲ 10 15 ಕೊಟ್ಟಾರ. ಇಲ್ಲಿ ಬಂದರೆ 2, ಇವ್ರು ಬಂದರೆ 3 ಇದಾರೆ ನೋಡ್ರಿ. ನಮಸ್ಕಾರ, ಯಾವ ಊರು ನಿಮ್ದು?
ನಮ್ದಣ್ಣ ಇಲ್ಲೇ ಪಕ್ಕದ ಯಾವ್ದು ಸೊಗಿನ ಅಣ್ಣ, ಸೊಗಿನ.
ಸಲಗ. ಓಕೆ, ಆರಾಮ್.
ಇಲ್ಲ ಅಣ್ಣ, ಜೆಂಡೆ ಬರೋಣ ದೇವರಣಿಗೆ.
ಇಲ್ಲಿ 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 ಯಾರು ನಿಮ್ಮ ಅಭಿಮಾನಿ ಓದುವ ಓದುವಾರಪ್ಪ ಕಮೆಂಟ್ ಮಾಡೋಣಪ್ಪ.
ಇಲ್ಲಡ, ನಿನ್ನ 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 ಫೇಸ್ಬುಕ್ ಹಾಕಿ ಎಲ್ಲ ಬಿಟ್ಟು ಆ ಬಿಡಿ ಸಿದ್ದರಾಮಯ್ಯ ಹೋಗಿ ಫೇಸ್ಬುಕ್.
ಅಲ್ಲ, ನೀನು
ನಮ್ಮ ತಮ್ಮದನ, ನಮ್ಮ ಅಣ್ಣ ಅದಾರ, ನನ್ನ ಮರ್ಯಾದೆ ಕೈತಿ.
ಅಭಿಮಾನಿ ಯಾರು ಕಮೆಂಟ್ ಮಾಡೋಣ.
ಬೇಡ, ಈಗ ಅದು ಕೆಡ್ತೈತಿ, ಅಲ್ಲಿ ಹೋಗಿ ನಾನು ಅಯ್ಯೋ, ಅದು ನನಗಂತ ಒಂದ್ ಸಾವಿರ ಸೀಟ್.
ಶಮ್ಲಿಂಗ ಎಷ್ಟಿದೆ ಜೋಡಿ? ಜೋಡಿ ಎಷ್ಟಿದೆ? 52.
ಅದು ನಮ್ದು 3.5, ಅವನು 4,000. ಇಲ್ಲಿ ಕೇಳಿ ಸ್ಟೋರಿ.
ಅಣ್ಣ ಏನು ರೇಟ್ ಹೇಳ್ತೀರಿ ಒಂದೊಂದು?
17.5 ಹೇಳ್ತೀವಿ ನೋಡ್ರಿ, ಕೊಡೋ ಫೈನಲ್ ವ್ಯಾಪಾರ.
ಕೊಡೋದು 17 ರೀ. ದೊಡ್ಡ ದೊಡ್ಡದ ನೋಡ್ರಿ ಎಲ್ಲ ಹೊರಗಿಂದ.
ಕಾಳು ನೀರು ಮಾಡಿಲ್ಲ.
ಹೌದೌದು, ಇದು ಗಬ್ಬ ಐತಿ, ಇದು ಗಬ್ಬ ಐತಿ, ಇದು ಗಬ್ಬ ಐತಿ ನೋಡ್ರಿ.
ಗಬ್ಬ ಇದೆ, ಗಬ್ಬ ಇದೆ.
ಹ್ಞೂ, ನೀ ಹೆಂಗೆ ಕೇಳಿರಣ್ಣ?
12 ಕೇಳಿದೆ.
12, ಇವ್ರದ್ದು 17, 17 ರೀ, ಇವ್ರದ್ದು 12. ವ್ಯಾಪಾರ ಇನ್ನೂ ನಡೆಯದೆ, ಇನ್ನೂ ನಡೆಯೈತೆ ನೋಡ್ರಿ.
ಕೊಡೋಣ 12ರಂಗ.
12ರಂಗೆ ಜಬೀವುಲ್ಲಾ ಕೇಳ್ತಾ ಇದಾರೆ.
ಹಾಂ,
ಮಹೇಶ್ ಅಣ್ಣವ್ರು 17.5 ಅಂದರೆ 100 ರೂಪಾಯಿ ಫೈನಲ್, ಕಮ್ಮಿ ಆದ್ರೆ ಕೊಡ್ತಾರೆ, ಇಲ್ಲ ನಾವು ಮಹೇಶ್ ಅಣ್ಣ ಅಂತೇಳಿ
ಮಹೇಶಣ್ಣ ಯಾರದ? ಜಬೇಣ ಯಾರ? ಇಲ್ಲೇ ಅದಾರಲ್ಲ ಇಬ್ರು, ಮತ್ತೇನು?
ಅವ್ರು ಯಾ
ಅಣ್ಣ 12,700 ಕೊಡೋಣ.
12.
ಕಳ್ತನ ಮಾಡ್ಕೊಂಬಂದ್ರ ಕಣ ಜಬಿ.
ಅಯ್ಯಯ್ಯೋ, ಅದನ್ನು ಪಕ್ಕನೆ ಕಳ್ತನ ಮಾಡಿದ್ದಲ್ಲೇ ಮರಿ ಗಟ್ಟಿದಾವ.
ಕೊಡ್ತೀಯಣ್ಣ? 13 ಕೊಡ್ತೀಯಣ್ಣ?
ಜಬಿ ನೀನ್ ಫೋನ್ ನಂಬರ್ ಕೊಟ್ಟಾರೆ ದೀಪಾವಳಿ ಅಮಾವಾಸ್ಯೆ ಬರ್ತಾರೆ.
13. ಜಬೇಣ ದೀಪಾವಳಿ ಆಮೇಲೆ ಬರ್ರಿ, ಅವ್ರು ಮಾತಾಡ್ತಾರೆ ನಿಮಗೆ.
ಇಲ್ಲ 12.5 ಕೊಡೋಣ, ಹಬ್ಬಕ್ಕೆ ಬೇಕು.
ಅದ್ ನಿನ್ ತಂದ್ ಕಟ್ಟಣ ಇಲ್ಲಿ 16ಕ್ಕೆ.
13,000 ರೂಪಾಯಿ ಕಾದ ನೋಡಿ ಜಬೇಣ, ಅವ್ರು ಬರ್ತಿಲ್ಲ ಆದ್ರೆ ಒಂದು 14, 14,500 ರೂಪಾಯಿ, 15 ಮಟ ತಗೋಬೋದು. ಮರಿ ಎಲ್ಲ ಗಟ್ಟಿ ಇದಾವ ಅದ್ರೊಳಗೆ. ಓತಾ ಇದೆ ನೋಡ್ರಿ. ಎಷ್ಟು ಇದು ಓತಾ ಜೋಡಿ? ಜೋಡಿ ಎಷ್ಟು ಓತಾ?
42,000 ಹೇಳಿದ್ರಿ.
42,000.
13 ಕೊಡೋಣ.
ಜಬೇಣ ಎಲ್ಲೋ ಕ್ಯಾಮ್ರಾ ಎಲ್ಲ ಹೋಗಿತ್ತು ಅಲ್ಲೇ ಬರತ್ತ ನೋಡ್ರಿ ಒಂದು ವ್ಯಾಪಾರ ಮುಗ್ಸಕ್.
13 ಕೊಡೋಣ. ದೀಪಾವಳಿ ಅಮಾಸಿಗೆ.
ನಗಾಗದಾರೆ.
13.
ಜೇ ಪೈಸೆ ಜಾದ ಹೋಗಿ ಜೇ ಜೇ ಡಿಸ್ಕೌಂಟ್ ಏನು ನೀವು ದುಡ್ಡು ಹೋಗಿದಿರಲ್ಲ,
ದೇವ್ರನಿಗೆ ನಾನು ಏನ್
ಡಿಸ್ಕೌಂಟಿಗೆ ದುಡ್ಡು ಜಾಸ್ತಿ ಆಗ್ಯಾವ, ದುಡ್ಡು ಹೋಗ್ಯಾದಾರ.
ನೀನು ಕೊಟ್ರೆ ಇನ್ನೂ ನಾಟಕ ಆಡಿಸ್ತಾನ.
ಸರ್ರ ಸರ್ದು 18,000 ರೂಪಾಯಿ ಮುಗ್ದಿದ್ದು ನೋಡಿ, ಒಳ್ಳೇದಿದೆ. ಒಂದು 30 ಕೆಜಿ ಮಟನ್ ಬರ್ತೈತಾ? 40 ಕೆಜಿ ಐತಿ. ಅಂದರೆ ಓತ ಮೇಲೆ ನಿಮಗೆ ಕುಲ್ಸ್ಬೇಕಾ ಏನು? ಓತ ಮೇಲೆ ಇವ್ರಿಗೆ ಕುಲ್ಸ್ರೆ 40 ಕೆಜಿ. ಬರೀ ಓತ ಅಂದರೆ ಒಂದು 30, 32, 33 ಕೆಜಿ. ಎಷ್ಟೈತೆ? 35. ಮತ್ತೆ ಹಂಗೆ ಹೇಳ್ರಿ, ಮತ್ತೆ 40 ಅಂತಿರಲ್ಲ.
ಓತಾ ತರ್ತಾರ. ಏನು ಹೆಸರಣ್ಣ ನಿಮ್ದು? ಜಹಾಂಗೀರ್, ಜಿಲೇಬಿ ಜಹಾಂಗೀರ್ ಅಂತ ನೋಡ್ರಿ ಹೆಸರು. ಅಣ್ಣ, ಓತಾ ಯಾರ್ಯಾರು ಬೇಕಂದ್ರೆ ನಿಮ್ಮ ನಂಬರ್ ಹೇಳ್ರಿ, ಯಾರೋ ಫೋನ್ ಮಾಡಲಿ.
9731415900.
ಯಾರಿಗಾರ ಬೇಕಂದ್ರೆ ಅಣ್ಣಕ್ಕೆ ಫೋನ್ ಮಾಡ್ಕೊಳ್ರಿ ಬೇಕಾದ್ರೆ. ಎಷ್ಟು ಇದು?
ಇದು 21,000.
ಎಷ್ಟು?
ದೀಪಾವಳಿ ಆಫರ್ ಆಗಿ ಒಂದು 20,000, 1,000 ಡಿಸ್ಕೌಂಟ್.
1,000 ಡಿಸ್ಕೌಂಟ್, 20,000 ರೂಪಾಯಿ.
ಅದೊಂದು ಮರಿ ಎಕ್ಸ್ಟ್ರಾ ಇದಕ್ಕೆ.
ಇವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ, ಇವರು 20,000 ರೂಪಾಯಿ ಹೇಳದಾರ.
ಅದೊಂದು ಮರಿ ಫ್ರೀ.
ಮರಿ ಫ್ರೀ, ಓಕೆ. ಮರಿ ಅದ್ರ ಜೊತೆ ಒಂದು ಮರಿ ಐತೆ ನೋಡ್ರಿ. ದಸರಾ ದೀಪಾವಳಿ ದೊಡ್ಡ ದೊಡ್ಡ ಓತಾ ಬಂದವು, ಮೇಕೆ ಬಂದವು. ಜೇ ತುಂಬ ಜಹಾಂಗೀರ್ಗೆ ಬಡೆ ಬೈಗೆ ಜಿ. ಅದೇ ಮುಖ ಐತೆ ನೋಡ್ರಿ ಅವ್ರದ್ದು ಅಣ್ಣಾರ್ದು. ಇಲ್ಲಿ ದೊಡ್ಡ ದೊಡ್ಡ ಓತಾ ಮೇಕೆ ಬಂದ ನೋಡ್ರಿ.
ಈಗ 600 ಮುಗಿದೋಯ್ತು. ಎಲ್ಲಿ ಎಲ್ಲಿ ಎಲ್ಲಿ
ಇದೊಂದು ಬೀಟಲಿಂದ ಮೇಕೆ ಬಂದಿದೆ ನೋಡ್ರಿ. ಬೀಟಲ್ ಎಷ್ಟಿದೆ? ಎಷ್ಟೇ?
ಅಣ್ಣ, ಇದು ನಿನಗೆ ದೂರ, ನಿನಗೆ ಯಾರಿಗೆ? ನಿನಗೆ ಅದಲ್ಲ, 18.5 ಕೇಳಕತ್ತಾರ.
18.5. 18.5 ಕೇಳದ ನೋಡು. ಬೀಟಲ್ ಐತೆ ನೋಡ್ರಿ, ವೈಟ್ ಐಸ್ ಐತೆ ನೋಡ್ರಿ. ವೈಟ್ ಐಸ್ ಒಳಗೆ ಐತೆ ನೋಡ್ರಿ, 18.5. ಏನು ಹೆಸರು ನಿಂದು? ರಾಜಾ. ರಾಜಾ ನೀವು ಚೆನ್ನಾಗಿ ನೋಡ್ರಿ, ತರ್ತಾರ. ಹೌದೌದು,
ಚೆನ್ನಾಗದ, ಕಮ್ಮಿ ರೇಟಿಗೆ.
ಓಕೆ. ಇಲ್ಲೇ ನೋಡ್ರಿ ಮೇಕೆ ಅದ ನೋಡ್ರಿ. ಭಾಳ ಜನ ಮೇಕೆ ಕೇಳ್ತಾರ ಫಾರ್ಮ್ಸಿಗೆ ಬೇಕಂತ. ಮೇಕೆ ಏನು ರೇಟ್ ಹೇಳ್ತೀರಿ ನೀವು? 16. ನಿಮ್ಮವ 16-17 ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಎಲ್ಲ ದೊಡ್ಡ ದೊಡ್ಡ ಜಾತಿ ಮೇಕೆ ಅದ ನೋಡ್ರಿ ಎಲ್ಲ. ಇದ್ಯಾವ್ದು ಇದು? ಬ್ಯಾಂಟಮ್ ಕ್ರಾಸ್ ಐತಲ್ಲ, ಎಷ್ಟಿದೆ? 8.5 ನೋಡ್ರಿ, ಬ್ಯಾಂಟಮ್ ಕ್ರಾಸ್ ಅದು. ಇಲ್ಲೊಂದು ತೋತಾಪುರಿ, ತೋತಾಪುರಿ ಐತೆ ನೋಡ್ರಿ ಒಂದು ತೋತಾಪುರಿ.
ತುತ್ತಪ್ರಿ ಹೇಳಪ್ಪ, ತುತ್ತಪ್ರಿ.
ಎಷ್ಟು ರೀ ರೇಟ್ ಇದು?
ಇಲ್ಲ ನೋಡಿ ಹೇಳ್ತಾನೆ.
28 ಹೇಳಿದ್ರು ನೋಡ್ರಿ.
ಹಾಂ, 28,000 ರೂಪಾಯಿ.
ಅಂದ್ರೆ ಇವತ್ತು ವಾರದಿಂದ ಬರ್ಬೇಕಪ್ಪ ನಾವು, ಹಂಗತ್ರ ಹಾಕ್ಬೇಕು.
28.
ಹೌದು. ಯಾವ ಊರು ನಿಮ್ದು?
ಎಷ್ಟು ಗಂಟೆ ಮಕ್ರಿ ನಾವು.
ಮಕ್ಳು ಏನು ಹೆಸರು?
ನಮ್ಮ ಹೆಸರು ಮೌಲ ಸಾಬ್.
ಮೌಲಾ ಸಾಬ್, ಓಕೆ.
22,000.
ಇವ್ರು ಓಡ್ತಾರೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ ಮೇಕೆದು. ಇವತ್ತಿನ ವಿಡಿಯೋ ಎಲ್ಲೇ ಫಿನಿಶ್ ಮಾಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ಒಳಗೆ ನೋಡಿದ್ರೆ ನನ್ನ ಫೇಸ್ಬುಕ್ ಒಳಗೆ ಫಾಲೋ ಮಾಡಿರಿ. ಒಂದು ಸ್ವಲ್ಪ ಲಾಸ್ಟಿಗೆ ತೋರಿಸಿ ನಿಮ್ಗೆ ಫಿನಿಶ್ ಮಾಡಿದೆ ನೋಡ್ರಿ. ಇಲ್ಲಿ ಮೇಕೆ ಅದ ನೋಡಿ, ಸಣ್ಣ ಸಣ್ಣ
ಆಡು ಮರಿಗಳು.
ಆಡು ಮರಿ. ಏನು ರೇಟ್ ಆಗ್ತಾವ್ರಿ ಅಂಥವು ಆಡು ಮರಿ ತಗೊಂಡ್ರೆ? ಇಲ್ಲೇ ಹೇಳ್ಬಿಡ್ರಿ.
8,000, 9,000 ಈ ಟೈಪು.
ಹಾಂ ಹಾಂ, ಈ ಟೈಪ್ 8-9 ಸಾವಿರ ಆಗ್ತಾವು.
10,000.
ಯಾರ್ಯಾರು ಬೇಕಂದ್ರೆ ಇವ್ರಿಗೆ ಬರ್ಬೋದು. ಅಣ್ಣ, ನಿಮ್ಮ ಹೆಸರು ಹೇಳ್ರಿ.
ಯೋಗೇಶ್ ಗೌಡ, ಆಯ್ನೂರು.
ಯೋಗೇಶ್ ಗೌಡ ಅಂತ ಅಣ್ಣರು ಮಾರ್ಕೆಟಿಗೆ ಬಂದರೆ ಕೊಡಿಸ್ತಾರೆ ನಿಮಗೆ. ಯಾವ್ಯಾವ ಊರಿಗೆ ಹೋಗ್ತೀರಿ ನೀವು? ಯಾವ ಯಾವ ಪೇಟೆ ಹೋಗ್ತೀರಿ ನೀವು?
ನಾವು ಸೋಳಂಗ, ಹೊನ್ನಾಳಿ, ಹಾವೇರಿ, ಹರಿಹರ, ಆಮೇಲೆ ದುರ್ಗ.
ಹ್ಞೂ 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 ಹರಿಹರ. ಯಾರ್ಯಾರು ಬೇಕಂದರೆ ಚಿತ್ರದುರ್ಗ ಹೋಗ್ತಾರೆ.
ದುರ್ಗ.
ಯಾರ್ಯಾರು ತಗೊಳೋದಿದ್ರು ಬಂದರು ಯೋಗೇಶ್ ಅಣ್ಣ ಇರ್ತಾರೆ ನೋಡ್ರಿ.
ಹಾಂ.
ಬೇಕಾದ್ರೆ ಇವ್ರ ಕಡೆ ಇವ್ರು ಕೊಡಿಸ್ತಾರೆ ನೋಡ್ರಿ. Thank you friends.